ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಚಾಮುಂಡಿ ಗರ್ಭಗುಡಿಯ ರಹಸ್ಯದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. 1773ರಲ್ಲಿ ಚಾಮರಾಜ ಒಡೆಯರು ದೇವಿಯನ್ನ ಪೂಜಿಸಲು ಹೋಗುತ್ತಿದ್ದಾಗ ಅವರಿಗೆ ಸಿಡಿಲು ಬಡಿದು ಅವರ ತಲೆ ಕೂದಲೆಲ್ಲ ಉದುರಿ ಹೋಗಿತ್ತು. ಈ ಶಕ್ತಿ ದೇವತೆಗೆ ಮಾನವ ಮತ್ತು ಪ್ರಾಣಿ ಬಲಿಯನ್ನ ಕೊಡಲಾಗುತ್ತಿತ್ತು. ನಿಮ್ಮ ಭಕ್ತಿಯನ್ನ ಸಾಬೀತುಪಡಿಸುವುದು ಸರಳವಾದ ಕೆಲಸವಲ್ಲ. ಇಲ್ಲಿ ಬರೋಬ್ಬರಿ 3000 ಅಡಿ ಎತ್ತರದ ಒಂದು ಬೆಟ್ಟವನ್ನ ಹತ್ತಬೇಕು. ಈ ದೇವಸ್ಥಾನದ ಗರ್ಭಗುಡಿಯ ಅತಿ ದೊಡ್ಡ ರಹಸ್ಯ ಈ ದೇವಿಯ ಪಾದದಡಿಯಲ್ಲಿ ಇದೆ. ಹಾಗಾದ್ರೆ ಆ ರಹಸ್ಯ ಏನು? ಆ ದೇವಿಯ ಶಕ್ತಿ ಏನು? ಯಾಕೆ ಅಯಸ್ಕಾಂತದಂತೆ ಭಕ್ತಾದಿಗಳನ್ನ ಆ ತಾಯಿ ನಮ್ಮನ್ನ ಸೆಳೆಯುತ್ತಾಳೆ? ಅಲ್ಲಿರುವ ರಹಸ್ಯಮಯವಾದ ಶಕ್ತಿ ಏನು? ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಪುಣ್ಯ ಏನಂದ್ರೆ ಕರ್ನಾಟಕ ಹಲವಾರು ಶಕ್ತಿಗಳನ್ನ ಹೊಂದಿರುವ ದೇವಾಲಯಗಳನ್ನ ಹೊಂದಿದೆ ಅಂದ್ರೆ ತಪ್ಪಾಗಲಾರದು. ಅದು ಶಿರಸಿಯ ಮಾರಿಕಾಂಬವೇ ಆಗಲಿ, ಬಾದಾಮಿಯ ಬನಶಂಕರಿಯೇ ಆಗಲಿ, ಹಾಗೆಯೇ ಶಕ್ತಿಯಲ್ಲಿ ಮಹಾಶಕ್ತಿ ಮೈಸೂರಿನ ಚಾಮುಂಡೇಶ್ವರಿಯೇ ಆಗಲಿ. ಇವತ್ತು ನಾವು ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನದ ಕೆಲವು ಅಚ್ಚರಿಯ ವಿಷಯಗಳನ್ನ ಚಾಮುಂಡೇಶ್ವರಿ ದೇವಸ್ಥಾನವನ್ನ ಶಕ್ತಿಪೀಠವೆಂದು ಪರಿಗಣಿಸಲಾಗುತ್ತೆ ಮತ್ತು ವಿಶ್ವದ 18 ಮಹಾಶಕ್ತಿ ಪೀಠಗಳಲ್ಲಿ ಒಂದು ಎಂದು ಕೂಡ ನಂಬಲಾಗಿದೆ. ಪುರಾಣ ಕಾಲದಲ್ಲಿ ಈ ಪ್ರದೇಶವನ್ನ ಕ್ರೌಂಚಪುರಿ ಎಂದು ಕರೆಯಲಾಗುತ್ತಿತ್ತು. ಇದನ್ನ ಕ್ರೌಂಚಪೀಠ ಎಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ಶಿವನ ಮಡದಿ ಸತೀದೇವಿಯ ಕೂದಲು ಇಲ್ಲಿ ಬಿದ್ದಿದೆ ಎಂಬ ಅಪಾರವಾದ ನಂಬಿಕೆ ಕೂಡ ಇದೆ. ಹಾಗೆಯೇ ಈ ದೇವಿಯ ಭೇಟಿ ಕೊಡಬೇಕು, ದರ್ಶನ ಪಡೆಯಬೇಕು ಹಾಗೂ ನಿಮ್ಮ ಭಕ್ತಿಯನ್ನು ಸಾಬೀತುಪಡಿಸುವುದು ಸರಳವಾದ ಕೆಲಸವಲ್ಲ. ಮತ್ತು 3000 ಅಡಿ ಎತ್ತರದ ಬೆಟ್ಟವನ್ನು ಹತ್ತುವ ಮೂಲಕ ಈ ದೇವಿಯ ದರ್ಶನ ಪಡೆಯುವುದು ಎಂದರೆ ಸಾಮಾನ್ಯದ ಕೆಲಸವಲ್ಲ. 1659ರಲ್ಲಿ ಬೆಟ್ಟದ ಮೇಲೆ ಇರುವ ಚಾಮುಂಡೇಶ್ವರಿ ದೇವಸ್ಥಾನ ತಲುಪಲು ಭಕ್ತರಿಗೆ ಸಹಾಯವಾಗಲೆಂದು ಹತ್ತಲು 1000 ಮೆಟ್ಟಿಲುಗಳನ್ನು ಇಲ್ಲಿಯ ಒಡೆಯರು ನಿರ್ಮಾಣ ಮಾಡಿದ್ದರು. ಚಾಮುಂಡಿ ದೇವಾಲಯದ ವಾಸ್ತುಶಿಲ್ಪವು ದ್ರಾವಿಡ ಶೈಲಿಗೆ ಅನುಗುಣವಾಗಿ ನಿರ್ಮಿಸಲಾದಂತಹ ಚತುರ್ಭುಜದ ಕಟ್ಟಡವನ್ನ ಹೊಂದಿದೆ. ಇದು ಮುಖ್ಯ ಬಾಗಿಲು, ಪ್ರವೇಶ ದ್ವಾರ, ನವರಂಗ, ಸಭಾಂಗಣ, ಅಂತರಾಳ ಮಂಟಪ, ಗರ್ಭಗುಡಿ ಮತ್ತು ಪ್ರಕಾರಗಳನ್ನು ಹೊಂದಿದೆ. ನೋಡಿದ ಕ್ಷಣ ಎಂಥವರನ್ನ ಮೋಡಿ ಮಾಡುವ 7 ಹಂತದ ಪಿರಮಿಡ್ ಗೋಪುರವು ಪ್ರವೇಶ ದ್ವಾರದಲ್ಲಿ ಮತ್ತು ಗರ್ಭಗುಡಿಯ ಮೇಲ್ಭಾಗದಲ್ಲಿ ಇನ್ನೊಂದು ಸಣ್ಣ ಗೋಪುರವನ್ನ ನೀವು ಕಾಣಬಹುದು. ದೇವಾಲಯದ ಗೋಪುರವು ಬೆಳ್ಳಿ ಲೇಪಿತ ದ್ವಾರದ ಮೇಲೆ ಅಡೆತಡೆಗಳನ್ನ ನಿವಾರಿಸುವ ಗಣೇಶನ ಚಿತ್ರವನ್ನು ಕೂಡ ನೋಡಬಹುದು. ದೇವಾಲಯದ ಒಳಗೆ ಹೆಜ್ಜೆ ಹಾಕಿದಾಗ ಗಣೇಶನ ಚಿಕ್ಕ ಮೂರ್ತಿಯನ್ನ ಕಾಣಬಹುದು. ಕೆಲವು ಹೆಜ್ಜೆಗಳ ನಂತರ ಗರ್ಭಗುಡಿ ಮುಂಭಾಗದಲ್ಲಿ ದೇವಿಯ ಧ್ವಜಸ್ತಂಭ, ಹೆಜ್ಜೆ ಗುರುತುಗಳು ಮತ್ತು ನಂದಿಯ ಸಣ್ಣ ಪ್ರತಿಮೆಯನ್ನು ಕೂಡ ನೀವು ಕಾಣಬಹುದು. ನಂತರ ಪವಿತ್ರ ಕೋಣೆಯ ನಂತರ ಹನುಮಂತನ ಮೂರ್ತಿಯನ್ನು ನಾವು ಸಾಕ್ಷಾತ್ತಾಗಿ ನೋಡಬಹುದು. ಗರ್ಭಗುಡಿಯಲ್ಲಿ ಮಹಿಷಾಸುರ ಮರ್ದಿನಿಯಾದ ಚಾಮುಂಡೇಶ್ವರಿಯ ವಿಗ್ರಹವು ವಿರಾಜಮಾನವಾಗಿ ಈ ದೇವಿಯನ್ನು ನೋಡುತ್ತಾ ಇದ್ದರೆ ಕಣ್ಣಲ್ಲಿ ನೀರು ಬರುವುದು ಸಹಜವೇ. ಈ ದೇವಸ್ಥಾನದ ಗರ್ಭಗುಡಿಯಲ್ಲಿ ಹೋಗುತ್ತಿದ್ದ ಹಾಗೆ ಎಷ್ಟೋ ಭಕ್ತಾದಿಗಳಿಗೆ ಕಣ್ಣಲ್ಲಿ ನೀರು ಬರಲು ಪ್ರಾರಂಭವಾಗುತ್ತೆ. ಯಾಕೆ ಹಾಗೆ ಆಗುತ್ತೆ ಎಂದು ಕೇಳಿದರೆ ಭಕ್ತಾದಿಗಳಿಗೆ ಗೊತ್ತೇ ಇಲ್ಲ. ಅಂತಹ ಒಂದು ಚಮತ್ಕಾರ ಈ ದೇವಿಯ ಮೂರ್ತಿಯಲ್ಲಿದೆ. 8 ಭುಜಗಳನ್ನು ಹೊಂದಿರುವ ಚಾಮುಂಡೇಶ್ವರಿ ಇಲ್ಲಿ ಆಸೀನಳಾಗಿದ್ದಾಳೆ. ಈ ವಿಗ್ರಹವು ಬಹಳಷ್ಟು ಪುರಾತನವಾಗಿದ್ದು ಈ ಶಿಲಾಮೂರ್ತಿಯನ್ನ ಮಾರ್ಕಾಂಡ ಋಷಿಮುನಿಗಳು ಸ್ಥಾಪಿಸಿದರೆಂದು ಸ್ಥಳ ಪುರಾಣ ಸಾರುತ್ತದೆ. ಈ ಗರ್ಭಗುಡಿಯ ಅತಿ ದೊಡ್ಡ ರಹಸ್ಯವೇನೆಂದರೆ ಈ ದೇವಿಯ ಪಾದದಲ್ಲಿ ಶಕ್ತಿಶಾಲಿ ಶ್ರೀಚಕ್ರವಿದೆ. ಇದು ಅಯಸ್ಕಾಂತದ ಹಾಗೆ ಭಕ್ತರನ್ನ ತನ್ನತ್ತ ಸೆಳೆಯುತ್ತದೆ. ಇದು ಆ ಚಾಮುಂಡೇಶ್ವರಿಯ ಮಹಾಶಕ್ತಿ ಎಂದು ಕೂಡ ನಂಬಲಾಗಿದೆ. ದೇವಾಲಯದ ಅರ್ಚಕರು ತಾಯಿ ಸ್ವರೂಪದ ಶಿಲಾಮೂರ್ತಿಯನ್ನ ಪ್ರತಿದಿನ ಅಲಂಕರಿಸಿ ಪೂಜೆ ಮಾಡ್ತಾರೆ. ಯದುಕುಲದ ದೇವತೆಯಾಗಿ ಬೆಳೆದು ನಿಂತಿರುವ ಚಾಮುಂಡೇಶ್ವರಿಗೆ ಮೈಸೂರಿನ ಮಹಾರಾಜರು ಹಲವಾರು ಬೆಲೆ ಬಾಳುವ ಹಾಗೂ ಅಪರೂಪದ ಕಾಣಿಕೆಗಳನ್ನು ಶ್ರದ್ಧಾಭಕ್ತಿಯಿಂದ ಒಪ್ಪಿಸಿದ್ದಾರೆ. ಈ ಶಕ್ತಿ ದೇವತೆಗೆ ಹಿಂದೆ ಮಾನವ ಮತ್ತು ಪ್ರಾಣಿ ಬಲಿಯನ್ನ ಕೊಡಲಾಗುತ್ತಿತ್ತು. ಆದರೆ 18ನೇ ಶತಮಾನದಲ್ಲಿ ಇದಕ್ಕೆ ಕಡಿವಾಣ ಬಿದ್ದಿದೆ. ಈಗ ಏನಿದ್ರು ಫಲಪುಷ್ಪಗಳ ಅರ್ಚನೆ, ಹಣ್ಣು ಹೂವುಗಳ ಸಮರ್ಪಣೆ ಮಾತ್ರ ನಡೆಯುತ್ತೆ. 1827ರಲ್ಲಿ ಮುಮ್ಮಡಿ ಕೃಷ್ಣದೇವರಾಯರು 1000 ವರ್ಷಕ್ಕೂ ಹಿಂದಿನ ಹಿನ್ನೆಲೆ ಇರುವ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಮಹಾದ್ವಾರದ ಮೇಲೆ ಗೋಪುರವನ್ನ ಕಟ್ಟಿಸಿದ್ದಾರೆ. ಸಿಂಹಾಸನವನ್ನು ಒಂದು ಮರದಲ್ಲಿ ನಿರ್ಮಿಸಿ ಕೊಡುಗೆ ನೀಡಿದ್ದಾರೆ. ಈ ಸಿಂಹ ವಾಹನವನ್ನು ರಥೋತ್ಸವದ ಸಂದರ್ಭದಲ್ಲಿ ಮಾತ್ರ ಬಳಸಲಾಗುತ್ತದೆ. ಇದರಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನಿಟ್ಟು ರಥವನ್ನ ಎಳೆಯಲಾಗುತ್ತೆ. ದ್ವಾರದ ಮೇಲ್ಭಾಗದಲ್ಲಿ ಸಣ್ಣದೊಂದು ಗಣಪತಿಯ ವಿಗ್ರಹವನ್ನ ಕಾಣಬಹುದು. ದ್ವಾರದ ಅತಿ ದೊಡ್ಡ ಬಾಗಿಲನ್ನ ಬೆಳ್ಳಿಯ ತಗಡಿನಿಂದ ಹೊದಿಸಲಾಗಿದ್ದು, ಬೆಳ್ಳಿಯ ಬಾಗಿಲನ್ನೇ ದೇವಿಯ ಹಲವು ಸ್ವರೂಪಗಳನ್ನು ನೀವು ನೋಡಬಹುದು. ಮಹಾದ್ವಾರದ ಕೆಳಗಡೆ ಪಾರ್ಶ್ವದಲ್ಲಿ ಅಲಂಕಾರಿಕ ವಿಗ್ರಹಗಳಿವೆ. ಮಹಾದ್ವಾರದ ಕೆಳಪಾರ್ಶ್ವದಲ್ಲಿ ಇಂದ್ರಾದಿ ಅಶ್ವ ದಿಕ್ಪಾಲಕರ ವಿಗ್ರಹಗಳಿವೆ. ಸ್ನೇಹಿತರೆ, ಇಷ್ಟೆಲ್ಲ ಶಕ್ತಿಯನ್ನು ಹೊಂದಿರುವಂತಹ, ಎಲ್ಲ ಮಹಿಮೆಯನ್ನು ಹೊಂದಿರುವಂತಹ ಕರ್ನಾಟಕದ ನಾಡದೇವತೆಯೇ ಚಾಮುಂಡೇಶ್ವರಿ. ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ದೇವಿಯ ದರ್ಶನ ಪಡೆದರೆ ಭಕ್ತಾದಿಗಳಲ್ಲಿ ಹೊಸ ಹುಮ್ಮಸ್ಸು, ಉತ್ಸಾಹ ಬರುತ್ತದೆ ಎನ್ನುವ ಅಚಲ ನಂಬಿಕೆ ಇದೆ. ದೇವಿಯ ಆಶೀರ್ವಾದ ಪಡೆದು ಪುನೀತರಾಗೋಣ ಎಂದು ಹಾರೈಸುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.